ಸರ್ಕಾರದ ವಿರುದ್ಧ ಗ್ರಾಮ ಆಡಳಿತ ಸಂಘದಿಂದ ಆಗಿರುವಂತಹ ಸಮರ ಇದು. ಸರ್ಕಾರದ ವಿರುದ್ಧ ಗ್ರಾಮ ಆಡಳಿತ ಅಧಿಕಾರಿ ಸಂಘ ಸಮರ ಸಾರಿದೆ. ಸರ್ಕಾರಿ ರಜೆ ದಿನ ಕೆಲಸಕ್ಕೆ ಒತ್ತಡ ಹೆಚ್ಚಾದ ಹಿನ್ನೆಲೆಯಲ್ಲಿ ಸಂಘದ ವತಿಯಿಂದ ಅಸಮಾಧಾನ ಹೊರಗೆ ಬಂದಿದೆ. ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ತಾಂತ್ರಿಕ ಉಪಕರಣ ನೀಡಿಲ್ಲ. 25 ವರ್ಷ ಸರ್ವಿಸ್, ನೋ ಪ್ರಮೋಷನ್, ಹೀಗೆ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಹಲವು ಬೇಡಿಕೆಗಳಿಗಾಗಿ ಗ್ರಾಮ ಆಡಳಿತ ಅಧಿಕಾರಿಗಳು ಹೋರಾಟವನ್ನು ಮಾಡ್ತಾನೆ ಬಂದಿದ್ದಾರೆ. ಫಲ ಅನ್ನೋದು ಸರ್ಕಾರದ ಕಡೆಯಿಂದ ಯಾವುದೇ ರೀತಿ ಸಿಕ್ಕಿಲ್ಲ. ಸೊ ಸರ್ಕಾರದ ವಿರುದ್ಧ ಗ್ರಾಮ ಆಡಳಿತ ಅಧಿಕಾರಿ ಸಂಘ ಯಾವ ರೀತಿ ಸಮರ ಸಾರಿದೆ ಅನ್ನೋದನ್ನು ನೋಡ್ಬೋದು. ಕೇವಲ ಇದಿಷ್ಟೇ ಅಲ್ಲ, ಹಲವು ಬೇಡಿಕೆಗಳಿಗಾಗಿ ಗ್ರಾಮ ಆಡಳಿತ ಅಧಿಕಾರಿಗಳು ಮಾಡ್ತಿರುವಂಥ ಹೋರಾಟ ಇದು. 3 ದಿವಸದ ಗಡುವನ್ನು ನೀಡಿದ್ದಾರೆ ಗ್ರಾಮ ಆಡಳಿತ ಅಧಿಕಾರಿ ಸಂಘ. ಬೇಡಿಕೆ ಈಡೇರಿಕೆಗೆ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಳ್ಳಲಾಗಿದೆ. ಸೆಪ್ಟೆಂಬರ್ 26ರಂದು ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಮಾಡ್ತಾರಂತೆ. ದಿನಾಂಕ ನಿಗದಿಯಾಗಿದೆ. ಹೋರಾಟಕ್ಕೆ ಕಂದಾಯ ಇಲಾಖೆಯ ವಿವಿಧ ಸಂಘಗಳ ಸಾಥ್. 20,000ಕ್ಕೂ ಹೆಚ್ಚು ಸರ್ಕಾರಿ ನೌಕರರ ಪ್ರತಿಭಟನೆ. ಓಹೋ, 1,000 ಹುದ್ದೆಗಳಲ್ಲಿ ಕಾರ್ಯನಿರ್ವಹಣೆ ಮಾಡ್ತಿರುವಂತಹ ನೌಕರರ ಹೋರಾಟ ಇದು. 20,000ಕ್ಕೂ ಹೆಚ್ಚು ಸರ್ಕಾರಿ ನೌಕರರು ಹಲವು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡೇ ನ್ಯಾಯಬದ್ಧವಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರದ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗಾದರೆ ಏನವರ ಬೇಡಿಕೆ? ಹೌದು, ತಾಂತ್ರಿಕ ಅಂತ ಹೇಳಿದಾಗ ಕೆಲವೊಂದು ಉಪಕರಣಗಳನ್ನು ಸರ್ಕಾರ ಪ್ರೊವೈಡ್ ಮಾಡಬೇಕಾಗತ್ತೆ, ಅಲ್ಲಿ ಫೇಲ್ ಆಗಿದೆ. ವಿಒಗಳಿಗೆ ಕೆಲಸದ ಒತ್ತಡ ನಿಲ್ಲಿಸಬೇಕು. ಗ್ರಾಮ ಆಡಳಿತ ಅಧಿಕಾರಿ ಇವ್ರ ಮೇಲಿರುವಂಥ ಒತ್ತಡ ಕಡಿಮೆ ಆಗಬೇಕು. ಅಂತರ್ಜಿಲ್ಲೆ ನಿಯೋಜನೆ ಮಾಡಬೇಕು. ಅಂದರೆ ಇರುವಂಥ ಒತ್ತಡ ಎಷ್ಟರ ಮಟ್ಟಿಗಿದೆ ಅಂತ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅಂತರ್ಜಿಲ್ಲೆ ನಿಯೋಜನೆ ಮಾಡಬೇಕು, ತಾಂತ್ರಿಕ ಉಪಕರಣಗಳನ್ನು ನೀಡಬೇಕು. ಲ್ಯಾಪ್ಟಾಪ್ ಇರ್ಬೋದು, ಮೊಬೈಲ್ ಫೋನ್ ಇರ್ಬೋದು, ಸಿಮ್, ಡೇಟಾ ಇದೆಲ್ಲವನ್ನು ಒದಗಿಸಬೇಕು. ಕಚೇರಿ ಅಂದಾಗ ಸೂಕ್ತ ಸಲಕರಣೆಗಳು ಬೇಕಲ್ಲ, ಟೇಬಲು, ಚೇರು, ಅದನ್ನು ಪ್ರೊವೈಡ್ ಮಾಡಿ. ಸರ್ಕಾರಿ ರಜೆ ದಿನ ಅಂದರೆ ಅದು ರಜಾ ದಿನ, ಅವತ್ತು ಕೂಡ ನಮ್ಮನ್ನು ಕೆಲಸಕ್ಕೆ ಬರೋಕ್ಕೆ ಹೇಳಬೇಡಿ ಅನ್ನುವಂಥ ಬೇಡಿಕೆ. ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಯನ್ನು ಮೇಲ್ದರ್ಜೆಗೇರಿಸಬೇಕು. ಬೇಡಿಕೆ ಈಡೇರಿಸಿಲ್ಲ ಅನ್ನೋದಾದರೆ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಮಾಡ್ತೀವಿ ಅಂತ ಪಟ್ಟು ಹಿಡಿದು ಗ್ರಾಮ ಆಡಳಿತ ಅಧಿಕಾರಿ ಸಂಘ ಧರಣಿಗೆ ಮುಂದಾಗಿದೆ.
ನೋಡಿ, ಗ್ರಾಮ ಆಡಳಿತ ಅಧಿಕಾರಿಗಳು ಅಂದರೆ ಅವರ ಮೇಲಿರುವಂಥ ಒತ್ತಡದ ಹೊರೆ ಅನ್ನೋದು ಕಡಿಮೆ ಆಗಬೇಕು. ಈ ನಿಟ್ಟಿನಲ್ಲಿ ಸರ್ಕಾರಕ್ಕೆ ತಮ್ಮ ಒತ್ತಡ ಎಷ್ಟರ ಮಟ್ಟಿಗಿದೆ ಅಂತ ಹೇಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ಅದರ ಒಂದು ಭಾಗ ಅಂತ ನೋಡೋದಾದರೆ, ಸೆಪ್ಟೆಂಬರ್ 26ರಿಂದ ಫ್ರೀಡಂ ಪಾರ್ಕ್ನಲ್ಲಿ ಧರಣಿಗೆ ನಿರ್ಧಾರವನ್ನು ಮಾಡಿದ್ದಾರೆ. ಪ್ರಮುಖ ಬೇಡಿಕೆಗಳನ್ನು ಮುಂದಿಟ್ಟಿದ್ದಾರೆ. ಕೆಲಸದ ಒತ್ತಡ ಹೆಚ್ಚಾಗಿದೆ, ಅದು ಕಡಿಮೆ ಆಗಬೇಕು, ಅಂತರ್ಜಿಲ್ಲೆ ನಿಯೋಜನೆ ಆಗಬೇಕು, ತಾಂತ್ರಿಕ ಉಪಕರಣಗಳು ಅಂತಿರುತ್ತೆ ನಮಗೆ ಅಗತ್ಯ ವಸ್ತುಗಳು, ಈಗ ಲ್ಯಾಪ್ಟಾಪ್ ಇರ್ಬೋದು, ಮೊಬೈಲ್ ಇರ್ಬೋದು, ಸಿಮ್ ಇರ್ಬೋದು, ಡೇಟಾ, ಇದನ್ನೆಲ್ಲ ಪ್ರೊವೈಡ್ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ಇನ್ನು ಸರ್ಕಾರಿ ರಜಾ ದಿನ ಅಂದರೆ ಅದು ರಜಾ ದಿನ, ಆ ದಿವಸಗಳಲ್ಲಿ ಕೆಲಸಕ್ಕೆ ಬರೋಕ್ಕೆ ಹೇಳ್ತಿರಲ್ಲ, ಎಷ್ಟು ಸರಿ ಅಂತ ಪ್ರಶ್ನೆ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.